ಇಂದು ನಾವು ಪ್ಯಾನ್ ಇಂಡಿಯಾ ಸಿನಿಮಾ ಅಂದರೆ ಎಲ್ಲ ಭಾಷೆಯ ಜನರು ಒಟ್ಟಿಗೆ ನೋಡುವ ಚಿತ್ರ ಎಂದು ಅರ್ಥ ಮಾಡಿಕೊಂಡಿದ್ದೇವೆ. ಬಾಹುಬಲಿ, ತ್ರಿಬಲ್ ಆರ್, ಕೆಜಿಎಫ್, ಕಾಂತಾರ ಇವುಗಳ ಯಶಸ್ಸು ಇಡೀ ದೇಶವನ್ನ ತಲುಪಿದೆ. ಆದರೆ ನಿಜವಾದ ಪ್ರಶ್ನೆ ಏನೆಂದರೆ, ಈ ಪ್ಯಾನ್ ಇಂಡಿಯಾ ಪರಿಕಲ್ಪನೆ ಹೊಸದಾ ಇಲ್ಲ ಅದರ ಬೇರುಗಳು ಅರ್ಧ ಶತಮಾನಗಳ ಹಿಂದೆಯೇ ರೂಪುಗೊಂಡಿದ್ದವಾ? ಅದು ನಮ್ಮ kannada ನಟ, ನಾಡಿನ ಗೌರವ ಡಾ. ರಾಜ್ಕುಮಾರ್ ಅವರಿಂದಲೇ ಆರಂಭವಾಯಿತು ಎಂಬುದು ನಿಮಗೆ ಗೊತ್ತಿತ್ತಾ? ಹೌದು, ಇಂದಿನ ಕತೆ ಒಂದು ಚಿತ್ರಕಥೆಯಲ್ಲ, ಅದು ನಿಜವಾದ ಇತಿಹಾಸ. ಭಾರತದ ಮೊದಲ ಪ್ಯಾನ್ ಇಂಡಿಯಾ ಸಿನಿಮಾದ ಸತ್ಯಕಥೆಯನ್ನ ಈ ವಿಡಿಯೋದಲ್ಲಿ ನೋಡೋಣ. Welcome to Mayavi Kannada. ಸಾವಿರದ ಒಂಬೈನೂರ ಐವತ್ತರ ದಶಕದಲ್ಲಿ ಆಗತಾನೇ ಭಾರತ ಸ್ವತಂತ್ರ ಪಡೆದು ತನ್ನದೇ ಆದ ಆಡಳಿತವನ್ನ ನಡೆಸುವಲ್ಲಿ ಹೆಜ್ಜೆ ಇಟ್ಟಿತ್ತು. ಜನರಲ್ಲಿ ಹೊಸ ಆಶೆಗಳು, ಹೊಸ ಕನಸುಗಳು ಮೂಡುತ್ತಿದ್ದವು. ಆದರೆ ಸಿನಿಮಾ ಲೋಕದಲ್ಲಿ kannadacinema ಇನ್ನೂ ತನ್ನ ಅಸ್ತಿತ್ವವನ್ನ ಹುಡುಕುತ್ತಿದ್ದ ಕಾಲವದು. ಆ ಸಮಯದಲ್ಲಿ ಬಿ ಎಸ್ ರಂಗ ಎಂಬ ಪ್ರತಿಭಾವಂತ ನಿರ್ದೇಶಕರು ಒಂದು ಭವ್ಯ ಕನಸು ಕಂಡರು. ಒಂದು ಸಿನಿಮಾ ಎಲ್ಲ ಭಾರತೀಯ ಭಾಷೆಗಳಲ್ಲೂ ತಲುಪಬೇಕು. ಕತೆ ನಮ್ಮ ಪೌರಾಣಿಕತೆ ಆಧಾರವಾಗಿದ್ದರೆ ಅದನ್ನು ಎಲ್ಲರೂ ಅರ್ಥ ಮಾಡಿಕೊಳ್ಳುತ್ತಾರೆ. ಆ ಕನಸಿನಿಂದ ಹುಟ್ಟಿದ ಚಿತ್ರವೇ ಮಹಿಷಾಸುರ ಮರ್ದಿನಿ ಸಾವಿರದ ಒಂಬೈನೂರ ಐವತ್ತೊಂಬತ್ತು. ಅವರ ದೃಷ್ಟಿ ಕೇವಲ ಚಿತ್ರವಲ್ಲ, ಒಂದು ಸಾಹಸವಾಗಿತ್ತು. ಆ ಕಾಲದಲ್ಲಿ ಡಬ್ಬಿಂಗ್ ಅನ್ನೋ ಪದವೇ ಅಪರೂಪವಾಗಿತ್ತು. ಒಂದು ಭಾಷೆಯ ಚಿತ್ರ ಮತ್ತೊಂದು ಭಾಷೆಗೆ ಅನುವಾದಿಸುವ ತಂತ್ರಜ್ಞಾನ ಹೊಸದಾಗಿತ್ತು. ಆದರೂ ಬಿ ಎಸ್ ರಂಗ ಅವರು ನಿಂತರು. ಈ ಚಿತ್ರದಲ್ಲಿ ಅವರು ನಿರ್ದೇಶಕ, ನಿರ್ಮಾಪಕ, ಚಿತ್ರಕಥೆ ಹಾಗೂ ಛಾಯಾಗ್ರಾಹಕರಾಗಿ ಅದ್ಭುತ ಕೆಲಸ ಮಾಡಿದ್ದಾರೆ. ಈ ಚಿತ್ರವನ್ನ ಏಳು ಭಾಷೆಗಳಲ್ಲಿ ಬಿಡುಗಡೆ ಮಾಡುವ ಸಂಕಲ್ಪ ಇಟ್ಟುಕೊಂಡರು. ಹೌದು, ನೀವು ತಪ್ಪು ಕೇಳಿಲ್ಲ, ಏಳು ಭಾಷೆಗಳಲ್ಲಿ: kannada, ತೆಲುಗು, ತಮಿಳು, ಮಲಯಾಳಂ, ಹಿಂದಿ ಮತ್ತು ಬಂಗಾಳಿ, ಮರಾಠಿ. ಅಂದಿನ ಕಾಲದಲ್ಲಿ ಇದು ಅಸಾಧ್ಯವೆನಿಸುವ ಪ್ರಯತ್ನವಾಗಿತ್ತು. ಆದರೆ ಡಾ. ರಾಜ್ಕುಮಾರ್ ಅವರ ಧ್ವನಿ, ಅಭಿನಯ ಮತ್ತು ಪ್ರಭಾವದಿಂದ ಅದು ಸಾಧ್ಯವಾಯಿತು. ಈ ಚಿತ್ರದಲ್ಲಿ ಡಾ. ರಾಜ್ಕುಮಾರ್ ಅವರು ಮಹಿಷಾಸುರನ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಅವರ ಮುಖಭಾವ, ಕಣ್ಣುಗಳ ತೀವ್ರತೆ, ಅದ್ಭುತ ನಟನೆ ಪ್ರೇಕ್ಷಕರ ಹೃದಯಕ್ಕೆ ನೇರವಾಗಿ ಹೊಕ್ಕಿತ್ತು. ಇಲ್ಲಿ ಒಂದು ವಿಶೇಷ ಸಂಗತಿ ಎಂದರೆ, ಇದೇ ಚಿತ್ರದಲ್ಲಿ ಅವರು ಮೊದಲ ಬಾರಿಗೆ ಹಾಡು ಹಾಡಿದರು. ಅವರ ಹಾಡು ಕೇವಲ ಧ್ವನಿಯಲ್ಲ, ಅದು kannada ಸಿನಿ ಇತಿಹಾಸದ ಹೊಸ ಅಧ್ಯಾಯವಾಗಿತ್ತು. ಸಂಗೀತ ನಿರ್ದೇಶಕ ಜಿ ಕೆ ವೆಂಕಟೇಶ್ ಅವರ ಸಂಗೀತ ಸಂಯೋಜನೆ, ಮಾತುಗಳಲ್ಲಿ ಪೌರಾಣಿಕತೆ, ಚಿತ್ರದಲ್ಲಿ ಭಕ್ತಿ ಎಲ್ಲವೂ ಒಂದಾಗಿ ಮೂಡಿಬಂದ ಚಿತ್ರ ಜನರನ್ನ ಮೋಡಿ ಮಾಡಿತ್ತು. ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಸಿನಿಮಾ ಬಿಡುಗಡೆಯಾಯಿತು. ಆ ಕಾಲದಲ್ಲಿ ಸ್ಮಾರ್ಟ್ ಫೋನ್ಗಳು, ಸಾಮಾಜಿಕ ಮಾಧ್ಯಮಗಳೇ ಇರಲಿಲ್ಲ. ಆದರೆ ಮಹಿಷಾಸುರ ಮರ್ದಿನಿಯ ಸಿನಿಮಾ ಸುದ್ದಿಯು ಪತ್ರಿಕೆಗಳು ಮತ್ತು ರೇಡಿಯೋಗಳ ಮೂಲಕ ಎಲ್ಲೆಡೆ ಹಬ್ಬಿತ್ತು. ಹಿಂದಿ ಪ್ರೇಕ್ಷಕರಿಗಾಗಿ ಅದೇ ಸಿನಿಮಾವನ್ನ ದುರ್ಗಾಮಾತಾ ಎಂಬ ಹೆಸರಿನಲ್ಲಿ ಬಿಡುಗಡೆ ಮಾಡಲಾಯಿತು. ಪ್ರತಿ ಭಾಷೆಯಲ್ಲಿ ವಿಭಿನ್ನ ಧ್ವನಿಗಳು, ವಿಭಿನ್ನ ಪೋಸ್ಟರ್ಗಳು, ಆದರೆ ಕತೆ ಒಂದೇ. ಅದು ದುರ್ಗಾದೇವಿಯ ಮಹತ್ವ. ಪ್ರೇಕ್ಷಕರು ಬೆರಗಾದರು. ಒಂದು kannadacinema ನಮ್ಮ ಭಾಷೆಯಲ್ಲೂ ಬಂದಿದೆ ಎಂದು ಸಂತೋಷಪಟ್ಟರು. ಆ ಕಾಲದ ಚಿತ್ರಗಳು ರಾಜ್ಯಗಳ ಮಟ್ಟಿಗೆ ಮಾತ್ರ ಸೀಮಿತವಾಗಿದ್ದವು. ಆದರೆ ಮಹಿಷಾಸುರ ಮರ್ದಿನಿ ಭಾರತದ ಪ್ರತಿ ಮೂಲೆಗೂ ತಲುಪಿತ್ತು. ಅದು ಮೊದಲ ಬಾರಿಗೆ ಭಾರತೀಯ ಮನಸ್ಸಿನಲ್ಲಿ ಒಂದು ಕಲ್ಪನೆ ಬಿತ್ತಿತ್ತು: ಸಿನಿಮಾ ಯಾವ ಭಾಷೆಯದಾದರೂ ಅದು ನಮ್ಮದಾಗಬಹುದು ಎಂದು.
ಇದು ಕೇವಲ ಡಾ. ರಾಜ್ಕುಮಾರ್ ಅವರ ಯಶಸ್ಸು ಅಲ್ಲ, ಇದು ಭಾರತೀಯ ಚಿತ್ರರಂಗದ ಕ್ರಾಂತಿಯಾಗಿತ್ತು. ಅರವತ್ತು ವರ್ಷಗಳ ಕಾಲ ಈ ಸಾಧನೆಯನ್ನ ಯಾರೂ ಮೀರಿಸಲು ಸಾಧ್ಯವಾಗಲಿಲ್ಲ. ಅದಾದ ಮೇಲೆ ಮಾತ್ರ ಎರಡು ಸಾವಿರದ ಹದಿನೈದರಲ್ಲಿ ರಾಜಮೌಳಿ ನಿರ್ದೇಶಿಸಿದ ಬಾಹುಬಲಿ ಅದೇ ದಾರಿಗೆ ಬಂದಿತ್ತು. ಆದರೆ ಸತ್ಯವೇನೆಂದರೆ, ಬಾಹುಬಲಿಗಿಂತ ಅರ್ಧ ಶತಮಾನ ಮೊದಲು ಪ್ಯಾನ್ ಇಂಡಿಯಾ ಪರಿಕಲ್ಪನೆ ಕೊಟ್ಟವರು ನಮ್ಮ ಅಣ್ಣವರು. ಅದ್ಭುತವಾದರೂ ವಿಷಾದಕರ ಸಂಗತಿ ಏನೆಂದರೆ, ಇದು ಬಹುತೇಕ ಜನರಿಗೆ ಈ ಸತ್ಯ ಗೊತ್ತಿಲ್ಲ. ಎಲ್ಲರೂ ಬಾಹುಬಲಿ ಯುಗದಿಂದ ಪ್ಯಾನ್ ಇಂಡಿಯಾ ಪ್ರಾರಂಭವಾಯಿತು ಎಂದು ನಂಬಿದ್ದಾರೆ. ಆದರೆ ಅದರ ಬೇರುಗಳು ನಾಡಿನ ಪವಿತ್ರ ಭೂಮಿಯಲ್ಲಿ ಬಿತ್ತಲ್ಪಟ್ಟಿದ್ದವು. ಮಹಿಷಾಸುರ ಮರ್ದಿನಿ ಚಿತ್ರ ರೀಲ್ಸ್ ಇಂದಿಗೂ ಕೆಲವು ಸಂಗ್ರಹಾಲಯದಲ್ಲಿ ಉಳಿದಿವೆ. ಆ ಚಿತ್ರವನ್ನ ನೋಡಿದ ಹಿರಿಯರು ಹೇಳುತ್ತಾರೆ, ಆ ಕಾಲದಲ್ಲಿ ಇಷ್ಟು ದೃಶ್ಯ ವೈಭವ ಹೇಗೆ ಸಾಧ್ಯವಾಯಿತು ಎಂದು. ಅದು ಅಣ್ಣವರ ಅದ್ಭುತ ನಟನಾ ಕೌಶಲ್ಯ ಮತ್ತು ದೃಢ ನಂಬಿಕೆ. ಅವರು ನಂಬಿದ್ದರು, ಸಿನಿಮಾ ಎಂಬುದು ಭಾಷೆಯಲ್ಲ, ಅದು ಒಂದು ಭಾವನೆಯಾಗಿದೆ ಎಂದು. ಡಾ. ರಾಜ್ಕುಮಾರ್ ಕೇವಲ ನಟನಲ್ಲ, ಅವರು ಕನ್ನಡದ ಗುರುತಿನ ಚಿಹ್ನೆ. ಅವರು ಪ್ಯಾನ್ ಇಂಡಿಯಾ ಪರಿಕಲ್ಪನೆ ಹುಟ್ಟಿಸಿದ ವಿಷನರಿ ಮ್ಯಾನ್ ಎಂದು ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಇಂದು ನಾವು ಕೆಜಿಎಫ್, ಕಾಂತಾರ ಅಥವಾ ಪುಷ್ಪ ನೋಡಿ ಹೆಮ್ಮೆ ಪಡುವಾಗ ಒಮ್ಮೆ ನೆನಪಿಸಿಕೊಳ್ಳಬೇಕು, ಈ ದಾರಿಯನ್ನ ಮೊದಲಿಗೆ ಹಾದು ಹೋದವರು ಅಣ್ಣವರು. ಅವರ ಸಾಧನೆಗೆ ಯೋಗ್ಯ ಗೌರವ ಕೊಡಬೇಕಾದ ಕಾಲ ಬಂದಿದೆ. ಮಹಿಷಾಸುರ ಮರ್ದಿನಿ ಕತೆ ಕೇವಲ ಪೌರಾಣಿಕ ಕಥೆಯಲ್ಲ, ಅದು ಭಾರತದ ಸಿನಿ ಇತಿಹಾಸದ ಪ್ರಾರಂಭದ ಶಿಲೆಯಂತೆ. ಒಬ್ಬ ಕಲಾವಿದನು ಭಾಷೆ, ಪ್ರಾಂತ, ಧರ್ಮ ಎಲ್ಲಕ್ಕಿಂತ ಮೇಲಾಗಿ ಒಂದು ಆಲೋಚನೆಯನ್ನ ಹುಟ್ಟಿಸಿದಾಗ ಅದು ಕೇವಲ ಸಿನಿಮಾ ಅಲ್ಲ, ಅದು ಇತಿಹಾಸವಾಗುತ್ತದೆ. ಡಾ. ರಾಜ್ಕುಮಾರ್ ಅವರ ಹೆಸರಿನಲ್ಲಿ ಈ ಸತ್ಯವನ್ನ ಬರೆಯಬೇಕು. ಭಾರತದ ಮೊದಲ ಪ್ಯಾನ್ ಇಂಡಿಯಾ ನಟ ಎಂದರೆ ಅದು ನಮ್ಮ ಡಾ. ರಾಜ್ಕುಮಾರ್ ಅವರು. ಅವರ ಕಂಠದಿಂದ ಬಂದ ತುಂಬಿತು ಮನವ ಹಾಡು ಇಂದಿಗೂ ನಮ್ಮ ಹೃದಯವನ್ನ ತುಂಬಿಸುತ್ತದೆ. ಅವರ ಧ್ವನಿಯಲ್ಲಿ ಒಂದು ಯುಗದ ಆತ್ಮವಿದೆ. ಹೀರೋಗಳು ಬರುವರು ಮತ್ತು ಹೋಗುವರು, ಆದರೆ ಇತಿಹಾಸದಲ್ಲಿ ಮೊದಲ ಗುರುತು ಮೂಡಿಸಿದವರು ನಮ್ಮ ಡಾ. ರಾಜ್ಕುಮಾರ್ ಅವರು ಮಾತ್ರ. ಇದು ನಿಮಗಾಗಿ ಮಾಯಾವಿ ಕನ್ನಡದಿಂದ ಒಂದು ನಿಜವಾದ ಇತಿಹಾಸ, ಒಂದು ಮರೆಯಾದ ಸತ್ಯ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಕನ್ನಡದ ಇಂತಹ ಕಥೆಗಳನ್ನು ತಿಳಿದುಕೊಳ್ಳಲು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.